ಹಾ,
ನಾನು ಆ ವಿಡಿಯೋ ಕಂಡಾಗ ಅಷ್ಟೆಲ್ಲ ಪ್ರತಿಕ್ರಿಯೆ ಬರ್ತದೆ ಅಂತ ನಂಗೆ ಗೊತ್ತಿರಲಿಲ್ಲ.
ಗೊತ್ತಿರ್ಲಿಲ್ಲ. ಹಾ
ಆದರೂ ಜವಾಬ್ದಾರಿ ಹೆಚ್ಚಾಯಿತು, ಇನ್ನಷ್ಟು ಕಲಿಬೇಕೆನ್ನುವಂಥ ಆಸಕ್ತಿ ಹೆಚ್ಚಾಯಿತು.
ಹಾ
ಮಾತುಗಾರರಿಗೂ ಇಲ್ಲಿ ಪ್ರಾಶಸ್ತ್ಯ ಕೊಡ್ತಾರೆ ಎನ್ನುವುದು ನನಗೀಗ ಅರ್ಥ ಆಯಿತು.
ಹಾ ಛೇ, ಮಾತಿಗೆ ಮೇಯ್ನ್, ಮಾತು ಮುಖ್ಯ.
ಹಾಗಾಗಿ ಹಾಗಾಗಿ ನಾನು ಇನ್ನೂ ಹೆಚ್ಚು ಅಭ್ಯಾಸ ಮಾಡುವುದಕ್ಕೆ ಮನಸ್ಸು ಮಾಡ್ತೇನೆ.
ಒಳ್ಳೇದಾಯ್ತು. ಯಕ್ಷಸಾರಥಿ ಯೂಟ್ಯೂಬ್ ಚಾನೆಲ್ನ ಸಂಸ್ಥಾಪಕರಾದಂಥ sanath acharya
ಸುಬ್ಬಣ್ಣ ಭಟ್ರು ಮತ್ತೆ ಬರ್ತಾರೆ ಇಲ್ವೋ ಗೊತ್ತಿಲ್ಲ ನಮಗೆ, ಆದರೆ ಅವರ ಹೆಸರು, ಅವರು ಮಾಡಿದಂಥ ಸಾಧನೆ ಯಾವಾಗಲೂ ಹಾಗೆ. ಮನುಷ್ಯ ಶಾಶ್ವತ ಅಲ್ಲ, ಮನುಷ್ಯ ಮಾಡಿದಂತಹ ಸಾಧನೆ, ಅವರು ಪಡೆದಂತಹ ಕೀರ್ತಿ, ಗೌರವ ಅದು ಮಾತ್ರ ಶಾಶ್ವತವಾಗಿ ಉಳಿಯುತ್ತೆ. ಅದುವೇ ನಮ್ಮ ಪಾಲಿಗೆ ಆದರ್ಶ ಅಂತ ನಾನು ಭಾವಿಸ್ಕೊಳ್ತೇನೆ.
ಮತ್ತೆ ಇವರಿಗೆ ನಾನು ಮುಖ್ಯವಾಗಿ ಧನ್ಯವಾದ ಹೇಳ್ತೇನೆ, ಯಾಕಂದ್ರೆ ಕಾರ್ಯಕ್ರಮ ಆಗ್ತಾ ಉಂಟು ಅಲ್ಲಿ ಕೆಳಗೆ, ಅದ್ರ ಮಧ್ಯೆ ನಾನು ಅವರನ್ನ ಕೇಳಿದಾಗ ಬಂದಿದ್ದಾರೆ. ಪಾಪ, ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು
ಈ Ajapura ಸಂಘಕ್ಕೆ ಇದೊಂದು ಹೊಸ ವಿಷಯ, ಯಾವುದು ಈ ಬ್ಲಾಗ್ ಮಾಡುವಂಥದ್ದು ಹೊಸ ವಿಷಯ, ಫಸ್ಟ್ ಟೈಮ್.
ಅಲ್ವಾ? Correct correct.
Mostly ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿಯಿಂದ ಇದು ಫಸ್ಟ್
ಹಾ, ಒಂದು ಬರ್ದಿಡ್ಬೇಕೀಗ Ajapura ಸಂಘದ.
ಒಂದು ಮೈಲಿಗಲ್ಲು.
ಎಲ್ಲರೂ ಇವರ ವಿಡಿಯೋಸನ್ನು ನೋಡಿ ಎಂಜಾಯ್ ಮಾಡಿ, subscribe ಮಾಡಿ.
ಓಕೆ, ಹಾಯ್, ಹೆಲೋ, ನಮಸ್ತೆ, ನಮಸ್ಕಾರ ಮಾತೆರೆಗ್ಲ ಮೋಕ್ಯದ ಸೊಲ್ಮೆಲು. ನಾನು ನಿಮ್ಮ ಪ್ರೀತಿಯ charith abhimanyu. ಇವತ್ತು ನಾನು ಹೋಗ್ತಾ ಇರುವಂತದ್ದು Ajapura yakshagana sangha ಇವರ ವತಿಯಲ್ಲಿ ಮಾಡುವಂತಹ thalamaddale ಕಾರ್ಯಕ್ರಮ ಹಾಗೆ ಪ್ರಶಸ್ತಿ ಪ್ರದಾನ ಇದೆಲ್ಲ ಇದೆ. ನಮ್ಮ ಬ್ರಹ್ಮಾವರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಆಗುವಂತದ್ದು. ಎರಡೂವರೆಗೆ ಸ್ಟಾರ್ಟ್ ಅಂತ ಹಾಕಿದ್ದಾರೆ, ಇವಾಗ ಎರಡೂವರೆ ಆಯ್ತು. ಅಲ್ಲಿನ ಇವತ್ತು thalamaddale ಬಹಳ ಚಂದ ಉಂಟು. ಅದರ ವಿಡಿಯೋ ಎಲ್ಲ ಇವತ್ತು ನಾನು ಪ್ರತೀಶ್ ಅಣ್ಣ ಇದ್ದಾರೆ, ಪ್ರತೀಶ್ ಬ್ರಹ್ಮಾವರ, ಅವ್ರು ಹೇಗೂ ವಿಡಿಯೋ ಮಾಡ್ತಾರೆ. ಸೊ ಅವ್ರ ಹತ್ರ ನಾನು ವಿಡಿಯೋ ರೆಕಾರ್ಡಿಂಗ್ ಕೇಳಿದ್ದೆ, ಅಂದ್ರೆ ನನ್ಗೋಸ್ಕರ ಅಂತ ಕೊಡ್ತೇನೆ ಅಂತ ಹೇಳಿದ್ದಾರೆ. ಹಾಗಾಗಿ ಅವರಿಗೆ ಮೊದಲಾಗಿ ಒಂದು ಧನ್ಯವಾದವನ್ನ ಹೇಳ್ತಾ, ಇವತ್ತಿನ thalamaddale ಭಾಗವತಿಕೆಯಲ್ಲಿ ಉದಯ ಹೊಸಾಳ ಮತ್ತೆ ಸದಾಶಿವರಾವ್ ಮುಡುಕುದ್ರು, ಮದ್ದಳೆಯಲ್ಲಿ ದೇವದಾಸ್ ರಾವ್ ಅವರು, ಚಂಡೆಯಲ್ಲಿ ಶ್ರೀರಾಮ್ ಬಾಯ್ರಿ ಇವರಿದ್ದಾರೆ. ಮತ್ತೆ ಪ್ರಸಂಗ ಮೇನ್ ಅದನ್ನೇ ಬಿಟ್ಟೆ, gurudakshine ಪ್ರಸಂಗ ದ್ರೋಣಾಚಾರ್ಯರಾಗಿ ವಾಸುದೇವ ರಂಗ ಭಟ್ರು, ಏಕಲವ್ಯರಾಗಿ ನಮ್ಮ ಪವನ್ ಅಣ್ಣ ಪವನ್ ಕಿರಾಣಿಕೆರೆ, ದ್ರುಪದರಾಗಿ sujayeendra hande ಅವರು, ಅರ್ಜುನನಾಗಿ ಸುಬ್ರಹ್ಮಣ್ಯ ಗಾಣಿಗ ಕೋಣಿ, ಕೌರವರಾಗಿ ಶಶಾಂಕ್ ಪಾಟೀಲ್ರು. ಎಲ್ರು ಕೂಡ ಚಿರಪರಿಚಿತರು ನಿಮ್ಗೆಲ್ಲ. ನನ್ಗೆ ಇವತ್ತು ಅವ್ರ ಹತ್ರ ಎಲ್ಲ ಮಾತಾಡ್ಲಿಕ್ಕೆ ಆಗ್ತದೆ ಅಂತ ನಾನು ಅನ್ಕೊಳ್ಳೋದಿಲ್ಲ, ಯಾಕಂದ್ರೆ ಅವ್ರ ಹತ್ರ ಈಗ ಆಲ್ರೆಡಿ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದ್ರೆ ಮತ್ತೆ ಮಾತಾಡ್ಲಿಕ್ಕೆ ಕಷ್ಟ, ಮತ್ತೆ ಅಲ್ಲಿ ಅವ್ರ ಹತ್ರ ಎಲ್ಲ ಮಾತಾಡ್ಲಿಕ್ಕೆ ಸ್ವಲ್ಪ ಆ ಹೆದರಿಕೆ ಆಗ್ತದೆ. ವಾಸುದೇವ ರಂಗ ಭಟ್ರ ಎದುರಿಗಂತೂ ಮುಖತಃ ಭೇಟಿಯಾಗಿ ಎಲ್ಲ ಮಾತಾಡಿದಿಲ್ಲ ಅವ್ರ ಹತ್ರ. ಹಾಗೆ ನನ್ಗೆ ಇವತ್ತೊಂದು ನಮ್ಮ ಸುಬ್ರಹ್ಮಣ್ಯ ಗಾಣಿಗ ಕೋಣಿ, ನೀವು ಮೊನ್ನೆ ನನ್ನ charith abhimanyu ಯೂಟ್ಯೂಬ್ ಚಾನಲ್ ಅಲ್ಲಿ ನೋಡಿದ್ರೆ ಗೊತ್ತಾಗಿರ್ತದೆ, ಸುಬ್ರಹ್ಮಣ್ಯ ಗಾಣಿಗ ಅವರು ರಾಜದಿಲೀಪ ಯಕ್ಷಗಾನ ಕಲಾರಂಗದವರು ಮಾಡಿರುವಂತ ಯಕ್ಷಗಾನದಲ್ಲಿ ಆ ವಸಿಷ್ಠ ಪಾತ್ರ ಮಾಡಿದರೆ ಅಷ್ಟು ಚಂದ ಮಾತಾಡಿದ್ದಾರೆ. ಆ ಪದ ಬಳಕೆ, ಆ ಒಂದೊಂದು ಮಾತಾಡುವ ರೀತಿ ಕೂಡ ಅಷ್ಟು ಚಂದವಾಗಿ ಮಾತಾಡಿದ್ದಾರೆ. ಒಳ್ಳೆ ರೀತಿಯ ಒಂದು ಮಾತುಗಾರಿಕೆ, ಅರ್ಥಗಾರಿಕೆಯನ್ನ ನೀವು ನೋಡಿರ್ತೀರಿ, ನೋಡಿದ್ದವರು. ಒಳ್ಳೆ ರೆಸ್ಪಾನ್ಸ್ ಕೂಡ ಬಂದಿದೆ. ಈಗಾಗಲೇ ಹತ್ತು ಸಾವಿರ ಮೇಲೆ ಜನ ನೋಡಿ ಆಗಿತ್ತು ಅದನ್ನ. ಸೊ ಅದಕ್ಕೆ ಆ ರೆಸ್ಪಾನ್ಸ್ ಬಗ್ಗೆ ಮತ್ತೆ ಆ ಪಾತ್ರದ ಬಗ್ಗೆ ಏನಾದ್ರೂ ನನ್ಗೆ ಸುಬ್ರಹ್ಮಣ್ಯ ಗಾಣಿಗ ಕೋಣಿ ಅವ್ರ ಹತ್ರ ಒಂಚೂರು ಮಾತಾಡ್ಲಿಕ್ಕೆ ಆದ್ರೆ ಒಂಚೂರು ಅವ್ರ ಹತ್ರ ಮಾತಾಡ್ಬೇಕಂತ ಉಂಟು. ನೋಡುವ ಅಲ್ಲಿ ಪರಿಸ್ಥಿತಿ ಹೇಗುಂಟು, ವಾತಾವರಣ ಹೇಗುಂಟು ಅಂತ ನೋಡಿ ಮಾತಾಡ್ಲಿಕ್ಕಾದ್ರೂ ಒಂಚೂರು ಮಾತಾಡ್ಬೇಕಂತ ಉಂಟು. ಹಾಗೆ ನೋಡುವ ಏನಾಗ್ತದಂತ. ಈಗ ಹೋಗ್ತಾ ಇರೋದು ನಾನು, ಅಪ್ಪ ಮತ್ತೆ ಅಮ್ಮ.
ಸೊ ಅಮ್ಮ ಹಿಂದಿದ್ದಾರೆ. ವೀರಕ್ಕ ಓಯ್ <laughs> ಅಷ್ಟೇ. ಆಮೇಲೆ ಅಪ್ಪ ಗಾಡಿ ಬಿಡ್ತಿದ್ದಾರೆ. ಆ, ಈಗ ಬ್ರಹ್ಮಾವರ ಬಸ್ ಸ್ಟ್ಯಾಂಡ್ ಹತ್ರ ಬಂದ್ವಿ. ಮತ್ತೆ ಇವತ್ತು ಪ್ರಶಸ್ತಿ ಪ್ರದಾನ ಎಲ್ಲ ಉಂಟು. ಹಂದಡಿ ಸುಬ್ಬಣ್ಣ ಭಟ್ಟ ದತ್ತಿನಿಧಿ ಪ್ರಶಸ್ತಿ, ಇದನ್ನು ಸ್ವೀಕರಿಸುವವರು ಬಡಗುತಿಟ್ಟಿನ ಪರಂಪರೆಯ ಹಿರಿಯ ಯಕ್ಷಗಾನ ಕಲಾವಿದರಾದ ಶ್ರೀ ಬೆಲ್ತೂರು ರಮೇಶ್ ನಾಯ್ಕ್ ಇವರು. ನೋಡುವ ಇವತ್ತು ಪ್ರೋಗ್ರಾಮ್ ಹೇಗೆಲ್ಲ ಆಗ್ತದಂತ.
ದಿನನಿತ್ಯ ಯಕ್ಷಗಾನವನ್ನೇ ಉಸಿರಾಡಿ ಬದುಕಿದಂತ ವ್ಯಕ್ತಿ ಅಂತ ಹೇಳಿದ್ರೆ ಸುಬ್ಬಣ್ಣ ಭಟ್ರು. ಅವರು ಬೇರೆ ಯಾವುದಕ್ಕೂ ಹೋಗಲಿಲ್ಲ. ತನ್ನನ್ನು ಒಬ್ಬ ಗಣಿತ ಅಧ್ಯಾಪಕನಾಗಿ ಗುರುತಿಸಿಕೊಂಡು ಬ್ರಹ್ಮಾವರದ ಎಸ್ ಎಂ ಎಸ್ ನಲ್ಲಿದ್ದು ಅಂದಿನ ಸಮಾಜದ ಒಬ್ಬ ಎಲ್ಲ ಆಗುಹೋಗುಗಳಲ್ಲಿ ತನ್ನನ್ನು ತೊಡಗಿಸಿಕೊಳ್ಳುತ್ತಾ ಯಕ್ಷಗಾನಕ್ಕೆ ತನ್ನದೇ ಆದಂತ ಅತ್ಯಮೂಲ್ಯ ಕೊಡುಗೆಯನ್ನು ಕೊಟ್ಟು ಯಕ್ಷಗಾನವನ್ನ ಈ ಮಟ್ಟಕ್ಕೆ ಅಂಥ ಒಂದು ಪ್ರತಿಭೆ, ಅದಕ್ಕೆ ಬೇಕಾದಂತ ಎಲ್ಲ ಆಗು ಹೋಗುಗಳನ್ನು ಅರ್ಥ ಮಾಡಿಕೊಂಡು ತನ್ನದೇ ಆದಂತ ಒಂದು ನಿಖರವಾದ ನಿಲುವು, ಯಕ್ಷಗಾನ ಅಂದ್ರೆ ಬಡಗುತಿಟ್ಟು ಯಕ್ಷಗಾನ ಅಂದ್ರೆ ಹೇಗೆ ಏನು ಅಂತ. ಇನ್ನೊಂದು ವಿಚಾರ ನೋಡಿ, ಬಹಳ ವಿಶೇಷವಾದಂತ ವಿಚಾರ. ಒಂದು ಸಣ್ಣ ದ್ವೀಪ ಮೂಡುಕುದುರು, ಕಲ್ಯಾಣಪುರದ ಒಂದು ಸಣ್ಣ ಮೂಡುಕುದುರು ದ್ವೀಪದಲ್ಲಿ ಹುಟ್ಟಿದಂತ ಒಂದು ಪುಟ್ಟ ಬಾಲಕ ಒಂದು ವಿಶ್ವಕ್ಕೆ ಬೆಳಕು ಕೊಡ್ತಾರೆ. ಹೇಗೆ ಅಂತ ಹೇಳಿದ್ರೆ ನಾವು ಅದನ್ನ ಬಹಳ ಚಂದವಾಗಿ ನೋಡ್ಬೇಕು. ಹಾರಾಡಿ, ಮಡ್ಪಾಡಿ, ಕೊಕ್ಕರ್ಣೆ, ಹಿರಿಯಡ್ಕ, ಹೀಗೆ ಈ ಆಸುಪಾಸಿನ ಹಳ್ಳಿ ಊರುಗಳಲ್ಲೇ ಯಕ್ಷಗಾನವನ್ನ, ಬಡಗುತಿಟ್ಟಿನ ಯಕ್ಷಗಾನಕ್ಕೆ ಬೇಕಾದವರು ಎಲ್ಲರ ಜೊತೆಯಲ್ಲಿ ಎಲ್ಲ ರೀತಿಯಲ್ಲೂ ಹೊಂದಿಕೊಂಡು ಮುನ್ನೆಲೆಯಲ್ಲಿ ಹಿನ್ನೆಲೆಯಲ್ಲಿ ಯಕ್ಷಗಾನದ ವೇಷಭೂಷಣ ಅವರ ಮುಖ್ಯ ಕರ್ತವ್ಯವಾಗಿ ಅವರನ್ನು ವಹಿಸಿಕೊಂಡದ್ದಾದ್ರು ಅವರಿಗೆ ಎಷ್ಟು ತಿಳುವಳಿಕೆ ಇತ್ತು ಯಕ್ಷಗಾನದಲ್ಲಿ ಅಂತ ಹೇಳಿದ್ರೆ, ಶಿವರಾಮ್ ಕಾರಂತರಾಗ್ಲಿ, ಬಿ ವಿ ಆಚಾರ್ಯರಾಗ್ಲಿ ಅಥವಾ ಉಪಾಧ್ಯಾಯರಾಗ್ಲಿ, ಸುಬ್ಬಣ್ಣ ಭಟ್ರು ಇಲ್ಲದಿದ್ರೆ ಅವರ ತಂಡ ಅಲ್ಲಿಗೆಲ್ಲ ಹೋಗಿ ಇಷ್ಟೊಂದು ಯಶಸ್ವಿಯಾಗಿ ಪ್ರದರ್ಶನ ಮಾಡಿ ಬರ್ಲಿಕ್ಕೆ ಖಂಡಿತ ಇಲ್ಲ ಅಂತ ನಾನು ಇವತ್ತು ಹೇಳಲಿಕ್ಕೆ ಬಯಸ್ತೇನೆ. ಬದಲಾವಣೆಯನ್ನು ಅವರು ಒಪ್ಕೊಳ್ತಾ ಇದ್ರು, ಅದ್ರ ಜೊತೆ ಹೊಂದ್ಕೊಳ್ತಾ ಇದ್ರು. ಆದ್ರೆ ಎಂದಿಗೂ ತನ್ನ ದೃಢವಾದ ನಿಲುವನ್ನು ಬಿಟ್ಕೊಡ್ತಿರ್ಲಿಲ್ಲ. ಯಾವಾಗಲೂ ಹೇಳ್ತಿದ್ರು, ಒಳ್ಳೆಯ ಪ್ರಯೋಗಾತ್ಮಕವಾಗಿ ಯಶಸ್ವಿಯಾದಂಥ ಒಳ್ಳೆಯ ಯಕ್ಷಗಾನಗಳು, ಒಳ್ಳೊಳ್ಳೆಯ ಯಕ್ಷಗಾನ ಆ thalamaddale ಗಳು ಮತ್ತು ಅದಕ್ಕೆ ಬೇಕಾದಂಥ ಬರಹಗಳು ಎಲ್ಲ ನಮ್ಮ ಯಕ್ಷಗಾನ.
ಅಲ್ಲಿಯ ಎರಡು ಶಾಲೆ, ಶಿವರಾಮ್ ಮಾಸ್ಟರು ಬೆಳೆಸಿ ಹೋದಂಥ ಎರಡು ಶಾಲೆಯನ್ನ ನಡೆಸುವಂಥ ಸೌಭಾಗ್ಯವನ್ನು ನನಗೆ ಆ ಶಾಲೆಯ ಟ್ರಸ್ಟ್ನವರು ಕೊಟ್ಟಿದ್ದಾರೆ. ಒಬ್ಬ ಸಾಮಾನ್ಯ ವಾಲಂಟಿಯರ್ ಆಗಿ ಆ ಕೆಲಸಗಳನ್ನು ಮಾಡ್ತಾ ಇದ್ದೇನೆ. ತಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ, ಗುರುಗಳಾದ ಸುಬ್ಬಣ್ಣ ಭಟ್ರ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಅವರಿಗೆ ಪರಮಾತ್ಮ ಅವರ ಚೇತನಕ್ಕೆ.
ನಾನೀಗ ಬ್ರಹ್ಮಾವರ ಮಹಾಲಿಂಗೇಶ್ವರ ದೇವಸ್ಥಾನದ ಮೇಲ್ಗಡೆ ಇದ್ದೇನೆ. ಇಲ್ಲಿ ಕೆಳಗಡೆ ಸಭಾ ಕಾರ್ಯಕ್ರಮ ಆಗ್ತಾ ಉಂಟು. ನನ್ನ ಜೊತೆ ನಾನು ನಿಮ್ಗೆ ಆವಾಗ ಬರುವಾಗಲೇ ಹೇಳ್ದಾಗೆ ಸುಬ್ರಹ್ಮಣ್ಯ ಗಾಣಿಗ ಕೋಣಿ ಅವರು ಪುಣ್ಯಕ್ಕೆ ನನಗೆ ಸಿಕ್ಕಿದ್ರು. ಈಗ ಮಾತಾಡಿ ಮಾತಾಡಿ ಅಂದ್ರೆ ಅವರು ಮಾತಾಡ್ಲಿಕ್ಕೆ ಬರುದಿಲ್ಲ ಬರುದಿಲ್ಲ ಅಂತ ಹೇಳಿ ತಪ್ಸ್ಕೊಳ್ಳಿಕ್ಕೆ ನೋಡಿದ್ರು. ಆದ್ರೂ ರಿಕ್ವೆಸ್ಟ್ ಮಾಡಿ ಕರ್ಕೊಂಡು ಬಂದೆ ನಿಮ್ಗೋಸ್ಕರ. ಸುಬ್ರಹ್ಮಣ್ಯ ಗಾಣಿಗ ಅವರೇ, ನನ್ಗಂತೂ ನಾನು ಫಸ್ಟ್ ನಾನು ನಿಮಗೆ ಮೊನ್ನೆ ಹೇಳ್ದಾಗೆ ಸೌಕೂರು ಮೇಳದಲ್ಲಿ ಅಲ್ಲಿ ಸೌಕೂರು ಕ್ಷೇತ್ರ ಮಹಾತ್ಮೆ ದಿನೇಶ್ ಅಣ್ಣನ ಮನೆಯಲ್ಲಿ ಆದಂಥ ಕಾರ್ಯಕ್ರಮದಲ್ಲಿ ನಿಮ್ಮನ್ನ ಮೊದಲು ನೋಡಿದ್ ನಾನು. ಆವಾಗಲೇ ನೀವು ಮಾತಾಡೋದು ಶೈಲಿ, ಆ ಪದ ಬಳಕೆ ಎಲ್ಲ ನಂಗೆ ತುಂಬಾ ಖುಷಿಯಾಗಿತ್ತು. ಮೊನ್ನೆ ಮೊನ್ನೆ ಆಕ್ಚುಲಿ ಮೊನ್ನೆ ಆಟದಲ್ಲಿ ನೀವಿದ್ರಿ ಅಂತ ನಂಗೆ ಗೊತ್ತಿರ್ಲಿಲ್ಲ. ಆದ್ರೆ ನೀವು ಮಾತಾಡ್ಲಿಕ್ಕೆ ಶುರು ಮಾಡುವಾಗಲೇ ಅದು ನೀವೇ ಅಂತ ನನ್ಗೆ ಅಂದಾಜಾಯ್ತು. ಆಮೇಲೆ ನೋಡುವಾಗ ಹೌದು ನೀವೇ ಅಂತ. ಸೊ ಅಂದ್ರೆ ನಮ್ಗೆ ಪರ್ಸ್ನಲಿ ಅಷ್ಟು ನಾವು ಕಾಂಟ್ಯಾಕ್ಟ್ ಇರ್ಲಿಲ್ಲ. ಮೊನ್ನೆ ಆಟ ಆದ್ಮೇಲೆ ಇವ್ರ ಹತ್ರ ಮಾತಾಡಿದೆ ಪುನಃ, ಆಮೇಲೆ ವಿಡಿಯೋ ಹಾಕಿದ್ದೇನೆ ನನ್ನ charith abhimanyu ಯೂಟ್ಯೂಬ್ ಚಾನಲಲ್ಲಿ. ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ಎಲ್ಲರೂ ಕೂಡ ಅಷ್ಟು ಖುಷಿಯಾಗಿ ಅದನ್ನು ಒಪ್ಕೊಂಡಿದ್ದೀರಿ. ಎಷ್ಟು ಯಕ್ಷಗಾನ ಗ್ರೂಪ್ಗಳಲ್ಲಿ ಕೂಡ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಹಾಗೆ ಇವ್ರ ಹತ್ರ ಒಂದು ಅವರು ಕೂಡ ನೋಡಿದ್ರಂತೆ ವಿಡಿಯೋ, ಹಾಗಾಗಿ ಅವರಿಗೆ ಹೇಗೆ ಅನಿಸ್ತು ಆ ರೆಸ್ಪಾನ್ಸ್ ಬಗ್ಗೆ, ಮತ್ತೆ ಆ ಪಾತ್ರ ಪಾತ್ರಕ್ಕೆ ಹೇಗೆ ತಯಾರಿ ಮಾಡಿದ್ರಿ ಎಲ್ಲದೂ ಕೂಡ ಒಂದು ಸ್ವಲ್ಪ ಮಾತಾಡಿ.
ಮೊತ್ತ ಮೊದಲು ನಿಮ್ಗೆ thank you.
ಹಾ,
ನಾನು ಆ ವಿಡಿಯೋ ಕಂಡಾಗ ಅಷ್ಟೆಲ್ಲ ಪ್ರತಿಕ್ರಿಯೆ ಬರ್ತದೆ ಅಂತ ನಂಗೆ ಗೊತ್ತಿರಲಿಲ್ಲ.
ಗೊತ್ತಿರ್ಲಿಲ್ಲ. ಹಾ
ಆದರೂ ಜವಾಬ್ದಾರಿ ಹೆಚ್ಚಾಯಿತು, ಇನ್ನಷ್ಟು ಕಲಿಬೇಕೆನ್ನುವಂಥ ಆಸಕ್ತಿ ಹೆಚ್ಚಾಯಿತು.
ಹಾ
ಮಾತುಗಾರರಿಗೂ ಇಲ್ಲಿ ಪ್ರಾಶಸ್ತ್ಯ ಕೊಡ್ತಾರೆ ಎನ್ನುವುದು ನನಗೆ ಈಗ ಅರ್ಥ ಆಯಿತು.
ಹಾ ಛೇ, ಮಾತಿಗೆ ಮೇಯ್ನ್, ಮಾತು ಮುಖ್ಯ.
ಹಾಗಾಗಿ ಹಾಗಾಗಿ ನಾನಿನ್ನೂ ಹೆಚ್ಚು ಅಭ್ಯಾಸ ಮಾಡುವುದಕ್ಕೆ ಮನಸ್ಸು ಮಾಡ್ತೇನೆ.
ಒಳ್ಳೇದಾಯ್ತು. ಹ್ಮ್
ಮಾತ್ರ ಅಲ್ಲ, ಇನ್ನೂ ಹೆಚ್ಚು ಅಭ್ಯಾಸ ಮಾಡಬೇಕೆನ್ನುವುದಾಗಿ ಈ ಪ್ರತಿಕ್ರಿಯೆ ಕಂಡಾಗ ನನಗೆ ಅರ್ಥ ಆಯಿತು.
ಹಾ
ಹಾಗಾಗಿ ಪ್ರಯತ್ನ ಮಾಡ್ತೇನೆ ಅಷ್ಟೇ.
ಓಕೆ, ಅಲ್ಲ ಅಡ್ಡಿಲ್ಲ. ಇದು ಮೊನ್ನೆ ನೀವು ವಸಿಷ್ಠ ಅದು ಅಂದ್ರೆ ಆ ಪ್ರಸಂಗನೇ ನಾನು ಹೆಚ್ಚಿನ ಕಲಾವಿದರಲ್ಲಿ ಮೊನ್ನೆ ಚೌಕಿಯಲ್ಲಿ ಕೇಳಿದಾಗ್ಲೂ ಇಲ್ಲ ಈ ಪ್ರಸಂಗ ನಮ್ಗೆ ಹೊಸ್ತು ಹೊಸ್ತು ಅಂತ ಹೇಳಿದ್ರು. ನಿಮ್ಗೆ ಅದು ಪ್ರಸಂಗ ಹೊಸ್ತಾ ಅಥವಾ ಹೇಗೆ?
ನಂಗೆ ಪ್ರಸಂಗ ಹೊಸ್ತು, ಆದ್ರೆ ಮುಂಚಿತವಾಗಿ ಪ್ರಸಂಗ ಪದ್ಯಗಳು ಹೇಗಂತ ಗೊತ್ತಿತ್ತು, ಹಾಗಾಗಿ ನಾನು ಅಭ್ಯಾಸ ಮಾಡಿದೆ.
ಹಾ, ಓಕೆ, ಅಭ್ಯಾಸ ಮಾಡ್ಕೊಂಡು ಬಂದಿದ್ರಿ.
ಪ್ರಸಂಗ ಹೊಸ್ತೆ.
ಹಾ, ಓಕೆ, ನಿಮ್ಗೂ ಹೊಸ್ತೆ.
ಹಾ
ಅಂದ್ರೆ ಆ ವಸಿಷ್ಠ ಆ ಪಾತ್ರ ಮಾಡಿದ್ ಕೂಡ ಪ್ರಥಮ.
ಹಾ ಪ್ರಥಮ
ಓಕೆ, ಆ ತಯಾರಿ ಎಲ್ಲ ಹೇಗೆ ಮಾಡಿದ್ರಿ?
ಆ ಪದ್ಯಗಳನ್ನು ಕಂಡೆ, ಕಲ್ಪಿಸಿದೆ, ಈ ವಾಕ್ಯಕ್ಕೆ ಇದು ಸರಿಯಾಗ್ತದೆ ಅಂತ, ಹಾಗಾಗಿ ಕಲ್ಪಿಸಿ ಹಾಡು.
ಓಕೆ, ಹ್ಮ್ ಓಕೆ. ಈಗ ನಾರ್ಮಲ್ ಆಗಿ ಅಂದ್ರೆ ಈಗ ವಸಿಷ್ಠ ಪಾತ್ರ ಅಂತಲ್ಲ, ನೀವೆಲ್ಲ ಪಾತ್ರದಲ್ಲೂ ಹಾಗೆ ನಿಮ್ಮ ಪದ ಬಳಕೆ ಎಲ್ಲ ಹಾಗೆ ಇರ್ತದೆ, ಮಾತುಗಾರಿಕೆ ಅರ್ಥಗಾರಿಕೆ ಹಾಗೆ ಇರ್ತದೆ ಅಂತ ಗೊತ್ತುಂಟು. ನಿಮ್ ಬಗ್ಗೆ ಗೊತ್ತಿದ್ದವ್ರಿಗೆಲ್ರಿಗೂ ಕೂಡ ನಿಮ್ಮ ಮಾತು ಅಂದ್ರೆ ಅಷ್ಟು ಖುಷಿ ಅಂತ ನನ್ಗೆ ಗೊತ್ತುಂಟು. ಸೊ ಆ ಮಾತುಗಳೆಲ್ಲ ಹೇಗೆ ನಿಮ್ಮಲ್ಲಿ ತಯಾರಿ ಮಾಡ್ಲಿಕ್ಕಾಯ್ತು? ಅಂದ್ರೆ ಆ ಮಾತೆಲ್ಲ ಹೇಗೆ ಅಷ್ಟು, ಈಗ ಒಂದೊಂದು ನಾರ್ಮಲ್ ಯೂಸ್ ಮಾಡುವಂತ ಪದಕ್ಕೂ ನೀವು ಯೂಸ್ ಮಾಡುವಂತ ಪದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಸೊ ಅದೆಲ್ಲ ಹೇಗೆ ಸಾಧ್ಯ ಆದದ್ದು?
ನಾನು ಯಕ್ಷಗಾನಕ್ಕೆ ಬರುವಾಗ ಕುಣಿತವನ್ನು ಹೆಚ್ಚು ಇಷ್ಟಪಟ್ಟು ಬಂದಿದ್ದು.
ಹಾ
ಅದು ನನಗೆ ಅಷ್ಟು ಲಯ ಸಿದ್ಧಿ ಆಗಲಿಲ್ಲ.
ಹಾ ಹಾ
ಅದು ಸಾಧಾರಣ ಅಂತ ಕುಣಿತೇನೆ.
ಆದರೆ ನಾನು ತಿರುಗಾಟದ ಸಂದರ್ಭದಲ್ಲಿ ಕೆಲವೊಂದು ವ್ಯಕ್ತಿಗಳನ್ನ ಕಂಡು ಪ್ರಭಾವಿತನಾದವ.
ಹಾ.
ಅಂದ್ರೆ ಎಂದಾರ್ತಿ ಯಕ್ಷಗಾನದಲ್ಲಿ ಗುಂಡಿ ಭಟ್ರು ಅಂತ ಒಬ್ಬರು ಇದ್ದಾರೆ.
ಹಾ.
ಅವರು ಪದಗಳನ್ನು ಜೋಡಿಸಿ ಆಡುವ ರೀತಿ, ಅವರ ಶೈಲಿಗಳೆಲ್ಲ ನಂಗೆ ಭಾರಿ ಇಷ್ಟ ಆಯಿತು.
ಹಾ. ಹಾ.
ಹಾಗಾಗಿ ನಾನು ಹೆಚ್ಚು ಪದಗಳಿಗೆ ಹೆಚ್ಚು ಪ್ರಾಶಸ್ತ್ಯ ಕೊಟ್ಟು ಮಾತನಾಡುವುದಕ್ಕೆ ಪ್ರಾರಂಭಿಸಿದೆ.
ಓಕೆ ಓಕೆ
ಮತ್ತು ನನಗೆ thalamaddale ಅರ್ಥದಲ್ಲಿ ಸುಣ್ಣಂಬಳದವರ ಅರ್ಥ ಅಂದ್ರೆ ಭಾರಿ ಇಷ್ಟ.
ಓಕೆ ಸುಣ್ಣಂಬಾಳು ಹಾ.
ಅವರು ಭಾವನೆಯೊಂದಿಗೆ ಶಬ್ದಕ್ಕೂ ಹೆಚ್ಚು ಪ್ರಾಶಸ್ತ್ಯ ಕೊಡ್ತಾರೆ.
ಹಾ.
ಹಾಗಾಗಿ ಅವರಷ್ಟು ಅಲ್ದಿದ್ರು ಅದೇ ರೀತಿಯಲ್ಲಿ ಮಾತನಾಡುವುದಕ್ಕೆ ನಾನು ಪ್ರಯತ್ನಿಸ್ತೇನೆ.
ಹಾ. ಹಾ, ಹಾಗೆ.
ಹಾಗಾಗಿ
ಓಕೆ. ಮತ್ತೆ ನಿಮ್ಗೆ ಅಷ್ಟು ಒಳ್ಳೆ ರೆಸ್ಪಾನ್ಸ್ ಕೊಟ್ಟವರಿಗೆ, ಎಲ್ಲ ವೀಕ್ಷಕರಿಗೆ, ನಿಮ್ಮ ಅಭಿಮಾನಿಗಳಿಗೆ ಎಲ್ಲ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಾನು ಇಷ್ಟೆಲ್ಲ ಒಳ್ಳೆಯ ಪ್ರತಿಕ್ರಿಯೆ ಕೊಟ್ಟವರಿಗೆಲ್ಲ thank you ಅಂತ ಹೇಳ್ತೇನೆ. ಮಾತ್ರ ಅಲ್ಲ, ಜವಾಬ್ದಾರಿ ಹೆಚ್ಚಾಯ್ತು ಅಂತ ನನಗೆ ಗೊತ್ತಾಗಿದೆ, ಒತ್ತಡವೂ ಉಂಟು. ಹಾಗಾಗಿ ಅಭ್ಯಾಸದತ್ತ ಆದಷ್ಟು ಮನ ಇಡ್ತೇನೆ ಅಂತ ನಾನು ಹೇಳ್ಬೋದು. ಅದಕ್ಕಿಂತ ಹೆಚ್ಚು ಅಂತ ಹೇಳುವುದಕ್ಕಾಗುದಿಲ್ಲ.
ಓಕೆ ಓಕೆ, ಹಾಗೆ ಸರಿ.
ಹಾಂ,
ಇವತ್ತಿನ ಯಕ್ಷಗಾನ ಪ್ರಸಂಗದಲ್ಲಿ gurudakshine ನಿಮ್ಗೆ ಗೊತ್ತಿದ್ದಾಗೆ ನಾನು ಆವಾಗ ಹೇಳ್ತಾ ಬಂದೆ. ಅದರಲ್ಲಿ ಇವತ್ತು ಅರ್ಜುನ ಪಾತ್ರ ಅಲ್ವಾ?
ಏಕಲವ್ಯ ಏಕಲವ್ಯ ಹಾಂ ಹಾಂ
ಏಕಲವ್ಯನಾ? ಓಕೆ, ಏಕಲವ್ಯ ಇವತ್ತು. ಹಾ, ಓಕೆ. ಅದ್ರ ಬಗ್ಗೆ ತಯಾರಿ ಏನಾದ್ರು ಆಯ್ತಾ, ಅಥವಾ ಇವತ್ತಿನ ಪ್ರಸಂಗದ ಬಗ್ಗೆ ಏನಾದ್ರು ಹೇಳಲಿಕ್ಕಿದ್ರೆ ಒಂದೆರಡು ಮಾತು ಹೇಳಿ. ಏನಾದ್ರು ಹೇಳ್ತೀರಾ?
ಇದನ್ನು ತಯಾರಿ ನಾವು ಮಾಡಲಿಲ್ಲ.
ಹಾ,
ಕೆಲವೊಂದಿಷ್ಟು ವಿಡಿಯೋ ಕಂಡಿದ್ದೇನೆ.
ಓಕೆ.
ಅದು ಸ್ವಲ್ಪ ನನ್ನ ಮಟ್ಟಿಗೆ ನಾನು ಕೆಲವೊಂದಿಷ್ಟು ವಿಚಾರಗಳನ್ನು ಗಟ್ಟಿ ಮಾಡ್ಕೊಂಡಿದ್ದೇನೆ. ಆದಷ್ಟು ಅದನ್ನು ಆದಷ್ಟು ಸ್ಪಷ್ಟವಾಗಿ ಮಂಡಿಸುವುದಕ್ಕೆ ಪ್ರಯತ್ನ ಮಾಡ್ತೇನೆ ಅಷ್ಟೇ.
ಹಾ ಹಾ, ಓಕೆ. ನೀವು ಜಾಸ್ತಿ ತಾಳಮದ್ದಲೆಲ್ಲ ಭಾಗವಹಿಸ್ತಾ ಇರ್ತೀರಾ?
ಇಲ್ಲ ಇಲ್ಲ ಇಲ್ಲ, ಇದು ನಂದು ಮೂರನೇ thalamaddale.
ಇಲ್ಲ, ಮೂರನೇ ತಾಳಮದ್ದಲೆಯಾ?
ಹಾಂ ಅಷ್ಟೇ.
ಓ, ಓಕೆ. ಇರ್ಲಿ, ಇನ್ನಷ್ಟು ಅವಕಾಶ ಇವ್ರಿಗೆ ಸಿಗ್ಬೇಕು. ನನ್ಗೆ ಅದೇ ಆಸೆ ಅಷ್ಟೇ. ಅಂದ್ರೆ ಆ ಮಾತು ಕೇಳಲಿಕ್ಕೆ ಅಷ್ಟು ಖುಷಿ ಆಗ್ತದೆ. ಇವರೊಂದು ಮೊನ್ನೆ ಆ ರಂಗದಲ್ಲಿದ್ರು, ಅಷ್ಟು ಹೊತ್ತು ಕೂಡ ಅಷ್ಟು ಖುಷಿ ಆಗ್ತದೆ. ಇವ್ರು ಏನು ಮಾತಾಡ್ತಾರೆ ಕೇ ಹೇ ಅವ್ರನ್ನ ಕೇಳದಷ್ಟು ಇನ್ನೂ ಕೇಳುವ ಕೇಳುವ ಅಂತ ಆಗ್ತಾ ಇತ್ತು. ನನ್ಗಂತೂ ಹಾಗೆ ಅನಿಸ್ತಾ ಇತ್ತು. ಮತ್ತೆ ರೆಸ್ಪಾನ್ಸ್ ನೋಡಿದ್ರು ಕೂಡ ನನ್ಗೆ ಹಾಗೆ ಅನಿಸ್ತದೆ, ಎಲ್ರಿಗೂ ಕೂಡ ಹಾಗೆ ಫೀಲ್ ಆಗಿದೆ ಅಂತ. ಸೊ ಖುಷಿ ಆಯ್ತು ಸುಬ್ರಹ್ಮಣ್ಯ ಗಾಣಿಗ ಕೋಣಿ ಅವರೇ.
Thank you
ಇನ್ನು ಇವ್ರ ಬಗ್ಗೆ ಏನಾದ್ರು ತಿಳ್ಕೊಳ್ಬೇಕಂತ ನಿಮ್ಗೆ ಮನ್ಸಿದ್ರೆ ಜಸ್ಟ್ comment ಅಲ್ಲಿ ತಿಳಿಸಿ. ಇವ್ರದೊಂದು ಕಂಪ್ಲೀಟ್ ಓವರ್ ಆಲ್ ವಿಡಿಯೋ ಮಾಡುವ. ಅಲ್ಲ, ಇವರು ಇಷ್ಟು ನನ್ನ ಹತ್ರ ಮಾತಾಡ್ಲಿಕ್ಕೆ ಬಂದದ್ದೇ ಕಷ್ಟ. ಸೀರಿಯಸ್ಲಿ, ನೀವು ನಂಬುದಿಲ್ಲ, ನಾನು ಅಷ್ಟು ಕೇಳ್ತಿದ್ದೇನೆ, ಅವರು ಅಷ್ಟು ಇನ್ನೋಸೆಂಟ್ ಇಂದ ಇಲ್ಲ ಅದಾಗುದಿಲ್ಲ, ನನ್ಗಾಗುದಿಲ್ಲ, ನನ್ಗೆ ಬೇಡ, ನಾನು ಎಂಥದ್ದು ಮಾಡ್ಲಿಲ್ಲ ಇಂಥದ್ದೇ ಹೇಳ್ತಿದ್ರು. ಆದ್ರೆ ಅವರ ಪ್ರತಿಭೆ ಏನಂತ ನೀವೆಲ್ಲರೂ ಕೂಡ ನೋಡಿದಿರಿ, ಎಲ್ಲರೂ ಕೂಡ ಖುಷಿ ಪಟ್ಟಿದ್ದೀರಿ, ಒಪ್ಕೊಂಡಿದ್ದೀರಿ. ಸೊ ಇನ್ನೂ ಕೂಡ ಇವರಿಗೆ ಇನ್ನಷ್ಟು ಅವಕಾಶಗಳು ಎಲ್ಲ ಸಂಘಟಕರಿಂದನೂ ಕೂಡ ಸಿಗಲಿ, ಹಾಗೆ ಇನ್ನಷ್ಟು ಒಳ್ಳೆ ಒಳ್ಳೆ ಇವರಿಗೆ ವೇದಿಕೆ ಇವರಿಗೆ ಲಭ್ಯವಾಗಲಿ ಅಂತ ನಾನು ಕೂಡ ದೇವರಲ್ಲಿ ಪ್ರಾರ್ಥಿಸ್ತೇನೆ. ಇದು ಕೂಡ ಇವತ್ತು ನಮ್ಮ ನನ್ನ ಆರಾಧ್ಯ ದೇವರು ಈಶ್ವರ ದೇವರ ಸನ್ನಿಧಾನದಲ್ಲಿದ್ದೇವೆ. ಸೊ ಖುಷಿ ಆಯ್ತು ಕೋಣಿ ಅವರೇ, ಸಿಗ್ತಾ ಇರುವ ಇನ್ನೂ ಕೂಡ ಇವರ ಯಕ್ಷಗಾನ ನೋಡ್ತಾ ಇರುವ.
thank you.
ಇದು ನೋಡಿ ದೇವಸ್ಥಾನದ ಮೇಲ್ಗಡೆ.
ವಿಷಯ ಬಂತು. ನಾನು ಮೊದಲು ಕೇಳಿದ್ದು ಸುಬ್ಬಣ್ಣ ಭಟ್ರ ಪರಿಚಯ ಮಾಡುವವರಿಗೆ ಸುಬ್ಬಣ್ಣ ಭಟ್ರ ಪರಿಚಯ ಉಂಟಾ ಅಂತ.
ಈಗ ನೋಡುವಾಗ ನಾನೊಂದು ಒಂದು ಬಹಳ ದೊಡ್ಡ ತಪ್ಪು ಮಾಡಿದೆ. ಸುಬ್ಬಣ್ಣ ಭಟ್ರ ವಿಷಯವನ್ನು ಮಾತನಾಡುವುದಕ್ಕೆ ಅವರನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ ಅಂತ ನನಗೆ ಇವತ್ತು ಗೊತ್ತಾದದ್ದು. ಈ ಸುಬ್ಬಣ್ಣ ಭಟ್ರು ಯಕ್ಷಗಾನದ ಪುರಂವಿತ, ಅವರು ದೊಡ್ಡ ಯಕ್ಷಗಾನದ ವಿಷಯದಲ್ಲಿ P H D ಮತ್ತೆ ಮೇಲ್ಮನವಿಯ
ನಮ್ಮ ಜೊತೆ ಯಕ್ಷಸಾರಥಿ ಯೂಟ್ಯೂಬ್ ಚಾನಲ್ನ ನಿಲ್ಲ ಮಾರೆ, ಯಕ್ಷಸಾರಥಿ ಯೂಟ್ಯೂಬ್ ಚಾನಲ್ನ ಸಂಸ್ಥಾಪಕರಾದಂಥ sanath acharya. ಊರು
ಜೋಡ್ಮೇಳ ಆಟದಲ್ಲಿ ತೀರ್ಪುಗಾರರಾಗಿ ಹೋಗಿದ್ದಾರೆ.
ಎಲ್ಲ ಅನ್ಸಬ್ಸ್ಕ್ರೈಬ್ ಮಾಡಿ ಆಯ್ತಾ, ಇವ ಹೆಸರು ಹೇಳೋದಿಲ್ಲ, ಮಾತಾಡೋದಿಲ್ಲ ಅಂತ ನಿಮ್ಮ ಹತ್ರ.
ಈಗ ಕಾಲದಲ್ಲಿ ಹೇಗೆ ನಡೆಯುತ್ತಿತ್ತು ಎನ್ನುವುದಂತ ವಿಚಾರ
ನಾನಿಲ್ಲ ಮತ್ತೆ.
ಎಂತ ಆನಿಲ್ಲ.
ಆಗ ಮೇಳ ಆಗುವಾಗ ಪ್ರತಿ ಒಂದು ಮೇಳದ ಹೊತ್ತಿನಲ್ಲಿ ಸ್ಥಳವಂದಿಗರಿಗೆ ಅಂತ ಒಂದು ಹತ್ತಿಪ್ಪತ್ತು ಆಸನವನ್ನು ಮೀಸಲಾಯಕಿಯವರು ಬಹಳಷ್ಟು ಒಗ್ಗಿಕೊಳ್ಳುವವರು.
ಒಳ್ಳೆ ವಿಡಿಯೋ ಮಾರೆ. ಇದು ಗಣಪತಿ ದೇವಸ್ಥಾನ.
ಉದಾಹರಣೆಗೊಂದು ಹೇಳ್ತೇನೆ, ಈ ಯಕ್ಷಗಾನದಲ್ಲಿ.
ಆ ನಮ್ಮ ಜೊತೆ sujayeendra hande ಕೋಟ ಅವರಿದ್ದಾರೆ. ಸೊ ಅವರದ್ದು ಕೂಡ ಇವತ್ತು ಪಾತ್ರ ಇದೆ. ಆವಾಗಲೇ ನಾನು ನಿಮ್ಮ ಹತ್ರ ಹೇಳ್ಕೊಂಡು ಬಂದೆ. ಸೊ ಅವ್ರ ಹತ್ರ ಕೇಳುವ ಈ Ajapura ಸಂಘದ ಬಗ್ಗೆ ಅಥವಾ ಸುಬ್ಬಣ್ಣ ಭಟ್ರ ಬಗ್ಗೆ ಅಥವಾ ಏನಾದರೂ ಇವತ್ತಿನ thalamaddale ಬಗ್ಗೆ ಏನಾದರೂ ಒಂದೆರಡು ಮಾತಾಡ್ಲಿಕ್ಕಿದ್ರೆ ಹೇಳಿ ಸರ್.
Ajapura yakshagana sangha ಮತ್ತು ಅಜಪುರ ಕರ್ನಾಟಕ ಸಂಘ ಬ್ರಹ್ಮಾವರದಲ್ಲಿ ಸಾಕಷ್ಟು ಮನೆ ಮಾತಾದದ್ದು ಮತ್ತು ಜನಪ್ರಿಯವಾದದ್ದು.
ಹ್ಞೂ
ಅನೇಕ ಅನೇಕ ಕರ್ನಾಟಕದ ಹೆಚ್ಚಿನ ಸಾಹಿತಿಗಳನ್ನ, ವಿದ್ವಾಂಸರನ್ನ, ಯಕ್ಷಗಾನ ಕಲಾವಿದರನ್ನ ಈ ನೆಲಕ್ಕೆ ಪರಿಚಯ ಮಾಡಿಕೊಟ್ಟಿದ್ರೆ ಅದು ಅಜಪುರ ಖ್ಯಾತಿ. ಅದರಲ್ಲಿ ಬಹಳ ಮುಖ್ಯವಾಗಿ ಸುಬ್ಬಣ್ಣ ಭಟ್, ಇಲ್ಲಿರುವಂತಹ ಬಿ ವಿ ಆಚಾರ್ಯ ಇರಬಹುದು, ಇವರನ್ನೆಲ್ಲ ನಾವು ಪ್ರಾತಸ್ಮರಣೀಯರು ಅಂತ ಗುರುತಿಸಬೇಕು. ನನ್ನ ತಂದೆಯ ಕಾಲದಿಂದಲೂ ನಾನು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದವನು. ಮೊದಲು ಸ್ವಾತಂತ್ರ್ಯೋತ್ಸವದ ಹಿಂದಿನ ದಿವಸ ಅಂದ್ರೆ ಆಗಸ್ಟ್ ಹದಿನಾಲ್ಕರ ರಾತ್ರಿ ಇಡೀ ರಾತ್ರಿ thalamaddale ಕಾರ್ಯಕ್ರಮ ನಡೀತಾ ಇತ್ತು. ಅದರ ಮುಂಚೂಣಿಯನ್ನ, ಅದರ ನೇತೃತ್ವವನ್ನು ತಗೊಳ್ತಾ ಇದ್ದವರು ಸುಬ್ಬಣ್ಣ ಭಟ್ರು. ಇಲ್ಲಿ ಅನೇಕರ ಸಹಕಾರವನ್ನು ಪಡೆದು ಆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ರು. ಘಟಾನುಘಟಿಗಳು ಅಂತ ನಾವು ತಾಳಮದ್ದಲೆಯಲ್ಲಿ ಯಾರನ್ನೆಲ್ಲ ಕರಿತೇವೆ, ಅದು ಸಾಮಗ ಬಂಧುಗಳಿರ್ಬೋದು, ಶ್ರೇಣಿಯವರಿರ್ಬೋದು, ಶಾಸ್ತ್ರಿಗಳಿರ್ಬೋದು, ಅಂತಹ ಅನೇಕ ಕಲಾವಿದರನ್ನ ಇಲ್ಲಿ ಒಂದು ಕಡೆಯಲ್ಲಿ ನೆಲೆಯಾಗುವಂತೆ ಮಾಡಿ ತಾಳಮದ್ದಲೆಯನ್ನ ಇಲ್ಲಿಯ ಜನರಿಗೆ ಉಣಬಡಿಸಿದವರು ಸುಬ್ಬಣ್ಣ ಭಟ್. ಇವತ್ತು ಅವರ ಕಾಲಾನಂತರದಲ್ಲಿ ಅವರ ಶಿಷ್ಯ ವೃಂದದವರು ಅದನ್ನ ಸಂಸ್ಮರಣಾ ಕಾರ್ಯಕ್ರಮ ರೂಪವಾಗಿ thalamaddale ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಒಬ್ಬ ಒಳ್ಳೊಳ್ಳೆಯ ಕಲಾವಿದನಿಗೆ ಪ್ರಶಸ್ತಿಯನ್ನು ನೀಡಿ ಸುಬ್ಬಣ್ಣ ಭಟ್ರ ಹೆಸರನ್ನು ಅಜರಾಮರವಾಗುವಂತೆ ಮಾಡ್ತಾ ಇದ್ದಾರೆ. ಬಹಳ ಒಳ್ಳೆಯ ಶ್ಲಾಘನೀಯವಾದಂತಹ ಕಾರ್ಯ. ಇಂತಹ ಕಾರ್ಯ ಆಗಬೇಕು. ಸುಬ್ಬಣ್ಣ ಭಟ್ರು ಮತ್ತೆ ಬರ್ತಾರೆ ಇಲ್ವೋ ಗೊತ್ತಿಲ್ಲ ನಮಗೆ, ಆದರೆ ಅವರ ಹೆಸರು, ಅವರು ಮಾಡಿದಂತಹ ಸಾಧನೆ ಯಾವಾಗಲೂ ಹಾಗೆ, ಮನುಷ್ಯ ಶಾಶ್ವತ ಅಲ್ಲ. ಮನುಷ್ಯ ಮಾಡಿದಂತಹ ಸಾಧನೆ, ಅವರು ಪಡೆದಂತಹ ಕೀರ್ತಿ, ಗೌರವ ಅದು ಮಾತ್ರ ಶಾಶ್ವತವಾಗಿ ಉಳಿಯುತ್ತೆ. ಅದುವೇ ನಮ್ಮ ಪಾಲಿಗೆ ಆದರ್ಶ ಅಂತ ನಾನು ಭಾವಿಸ್ಕೊಳ್ತೇನೆ. vasudeva ranga bhat ಅವರು ದ್ರೋಣನ ಪಾತ್ರ ಮಾಡ್ತಾ ಇದ್ದಾರೆ, ನಾನು ದ್ರುಪದನ ಪಾತ್ರದಲ್ಲಿ. ಪವನ್ ಕಿರಣ್ ಕೆರೆ ಅವರು ಏಕಲವ್ಯನ ಪಾತ್ರ ಮಾಡಬೇಕಾಗಿತ್ತು, ಅನಿವಾರ್ಯ ಕಾರಣದಿಂದ ಅವರು ವಿಳಂಬ ಆಗ್ತಾ ಇದೆ ಬರುವುದಕ್ಕೆ, ಹಾಗಾಗಿ ಸ್ವಲ್ಪ ಬದಲಿ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ.
ಓಕೆ ಓಕೆ ಅದಕ್ಕೆ ಏಕಲವ್ಯ ಇಲ್ದಿದ್ರೆ ಪವನಣ್ಣಂದಿತ್ತಲ್ಲ.
ಹೌದು, ಕೋಣಿ ಸುಬ್ರಹ್ಮಣ್ಯ ಅವರು ಈಗ ಏಕಲವ್ಯನ ಪಾತ್ರ ಮಾಡ್ತಾರೆ.
ಓಕೆ ಓಕೆ ಅದೇ ಹೌದು. ಹಾ, Correct. Okay
Pavan ಅವರು ಸ್ವಲ್ಪ ತಡವಾಗಿ ಬಂದು ಅರ್ಜುನನ ಪಾತ್ರದಲ್ಲಿ ಹಾಗೂ shashank patel ಅವರು ಕೌರವನ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ.
ಓಕೆ ಓಕೆ ನೀವು Ajapura ಸಂಘದ ಎಲ್ಲ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೀರಾ?
ಹೆಚ್ಚಿನ ಕಾರ್ಯಕ್ರಮ ನಾನು ಬರ್ತೇನೆ.
ಓಕೆ, ಎಲ್ಲ ಕಾರ್ಯಕ್ರಮ ಬರ್ತಾ ಇದ್ದೀರಿ. ಸೊ ಖುಷಿ ಇದೆ ನಿಮಗೆ ಈ ಸಂಘದ ಬಗ್ಗೆ ಎಲ್ಲ ಅಲ್ವಾ?
ಆ ಖಂಡಿತ ನಾನು ಇದರ ಒಬ್ಬ ಸದಸ್ಯ ಅನ್ನುವಂತಹ ಹೆಮ್ಮೆ ಇದೆ ನನಗೆ, ಅಭಿಮಾನ ಇದೆ.
ಸದಸ್ಯ ಅಲ್ವಾ? Okay, thank you so much sir, ಧನ್ಯವಾದ, ಖುಷಿ ಆಯಿತು ಮಾತಾಡಿ.
ಆಯ್ತು, ನಾವು ಸರಿ.
ಯಾರು ನಿನ್ನಪ್ಪ, ಉದ್ದೇಶ ಏನು?
ಓ ಪರಮ ಪೂಜ್ಯರೇ,
ಪರಮ ಪೂಜನೆ ಸುಪ್ರಸನ್ನ.
ಶಾಸ್ತ್ರದಲ್ಲಿ ಇಂಥದ್ದನ್ನು ಮಾಡಬೇಕು, ಸತ್ಯ ಹೇಳಬೇಕು, ಧರ್ಮಾಚರಣೆ ಮಾಡಬೇಕು, ಇದು ವಿಧಿ. ಅಸತ್ಯ ಹೇಳಿದರೆ ಅಸತ್ಯ ಹೇಳಕೂಡದು, ಅಧರ್ಮಾಚರಣೆ ಕೂಡದು, ಇದು ನಿಷೇಧ. ನಿಷೇಧ ಕರ್ಮವನ್ನು ಮಾಡಿದರೆ ಯಾವ ದುರಿತ ಫಲ, ವಿಧಿಯುಕ್ತವಾದ ಕರ್ಮ ಮಾಡಿದರೆ ಯಾವ ಸುಕೃತ ಫಲ, ಇದು ಶಾಸ್ತ್ರ ಮುಖದಲ್ಲಿ ಹೇಳಲ್ಪಟ್ಟಿದೆ. ಪ್ರಯತ್ನ ಮಾಡಿದ್ದಾನೆ ಅಂತ ಎಲ್ಲರಿಗೂ ಎಲ್ಲವನ್ನು ಒಪ್ಪುವುದಕ್ಕಾಗುವುದಿಲ್ಲ. ಎಂತಹ ಪ್ರಯತ್ನ ಒಪ್ಪಬಹುದು ಅಂದರೆ ವೇದ ಸಮ್ಮತವಾದ ಶಾಸ್ತ್ರ ನಿಬದ್ಧವಾದ ಪುರುಷ ಪ್ರಯತ್ನವನ್ನು ಯಾರು ಮಾಡ್ತಾ ಇದ್ದರೆ ಆ ಪ್ರಯತ್ನಕ್ಕೆ ತಿಳಿದವರೆಲ್ಲ ಒಪ್ಪಿಗೆ ಕೊಡಬಹುದು.
ನನ್ನ ಜೊತೆ ಈಗ ರಂಗಭಟ್ರಿದ್ದಾರೆ. ಸೊ ಅವ್ರ ಹತ್ರ ನಾನು ಸ್ಟಾರ್ಟಿಂಗ್ ಅಲ್ಲಿ ಕೇಳಿದ್ದೆ ಸ್ವಲ್ಪ ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಹೀಗೆಲ್ಲ ಸ್ವಲ್ಪ ಮಾತಾಡುವಂತ. ನನ್ಗೆ ಆಸೆ ಇತ್ತು ತುಂಬಾ, ಇಷ್ಟು ದಿನ ವೇಷ ಹಾಕಿದ್ದೆಲ್ಲ ವಿಡಿಯೋ ನನ್ನ ಚಾನಲ್ ಅಲ್ಲಿ ನೋಡಿದಿರಿ, ಅವರನ್ನ ಮೆಚ್ಕೊಂಡಿದ್ದೀರಿ. ಸೊ ನನ್ನ ಜೊತೆ ಒಂದ್ಸಲ ಈ vlog ಅಲ್ಲಿ ಒಂದು ಮಾತಾಡ್ಬೇಕಂತ ಆಸೆ ಇತ್ತು. ಈಗ ಅರ್ಧದಲ್ಲಿ ಅವ್ರನ್ನ ಕರೆದಿದ್ದೇನೆ ಪಾಪ. ನಮಸ್ತೆ.
ನಮಸ್ತೆ.
ಇನ್ನಿದ ಇವತ್ತಿನ ಕಾರ್ಯಕ್ರಮ ಹೇಗಾಯ್ತು? ಈಗ ಅರ್ಧ ಆಯ್ತು ಈಗ ಆಲ್ಮೋಸ್ಟ್. ಸೊ ಹೇಗನ್ನಿಸ್ತು ಇವತ್ತಿನ ಕಾರ್ಯಕ್ರಮ?
Ajapura ಸಂಘ ಇದು ಇತಿಹಾಸ ಪ್ರಸಿದ್ಧವಾದ ಒಂದು ಯಕ್ಷಗಾನ ಪರವಾದಂಥ ಕಲಾ ಸಂಘಟನೆ. ಕೀರ್ತಿಶೇಷರಾದ ಶ್ರೀ ಹಂದಾಡಿ ಸುಬ್ಬಣ್ಣ ಭಟ್ರು ಇಲ್ಲಿನ ಆಚಾರ್ಯ ಪುರುಷರು. ಅನೇಕ ಅನೇಕ ಪ್ರಸಿದ್ಧ ತಾಳಮದ್ದಲೆಗಳ ಕೇಳುಗನಾಗಿ ಇಲ್ಲಿ ಬ ಬಂದು ಕೇಳುಗನಾಗಿ ಇಡೀ ರಾತ್ರಿ ಕುಳಿತು ಆಸ್ವಾದಿಸಿದ ಪೂರ್ವಾನುಭವ ನನಗುಂಟು. ಹಿರಿಯ ಹಿರಿಯ ಕಲಾವಿದರೆಲ್ಲ ಸಮಾವೇಶಿತರಾಗಿ ಅಮೋಘ ತಾಳಮದ್ದಲೆಗಳ ಅನೇಕ ಇಲ್ಲಿ ನಡೆದದ್ದು ಇಲ್ಲಿನ ಇತಿಹಾಸ. ಅಂತಹ ಈ ವೇದಿಕೆಯಲ್ಲಿ ಈಗ ನಮ್ಮನ್ನು ಬಿಟ್ಟು ಅಗಲಿರುವಂತಹ ಸುಬ್ಬಣ್ಣ ಭಟ್ರ ಸಂಸ್ಮರಣೆ ಮಾಡ್ತಾ ಅವರ ಹೆಸರಿನಲ್ಲಿ ಒಂದು ಪ್ರಶಸ್ತಿಯನ್ನು ಅರ್ಹರಾದ ಯೋಗ್ಯ ಹಿರಿಯ ಕಲಾವಿದರಿಗೆ ಕೊಡಮಾಡ್ತಾ ಈ thalamaddaleಯ ಪರಂಪರೆಯನ್ನು ಮುನ್ನಡೆಸ್ತಾ ಇದ್ದಾರೆ ಇಲ್ಲಿನ ಸಂಘದವರು, ಉತ್ಸಾಹಿಗಳು, ಸಂಯೋಜಕರು. ಈ ಬಾರಿ ಈ ಹಿಂದೆಯೂ ಕೆಲವು ಬಾರಿ ಭಾಗವಹಿಸಿದ್ದೆ ಇಲ್ಲಿ. ಈ ಬಾರಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರುವುದಕ್ಕೆ ಅತ್ಯಂತ ಸಂತೋಷ ಪಡ್ತೇನೆ. ಯಕ್ಷಗಾನಕ್ಕೆ ಸಂಬಂಧಿಯಾಗಿ, thalamaddaleಗೆ ಸಂಬಂಧಿಯಾಗಿ ಅನೇಕ ನಿರ್ಣಾಯಕವಾದಂತಹ ವಿಚಾರಗಳಿಗೆ ಒಂದು ಕೇಂದ್ರ ಸ್ಥಾನದಲ್ಲಿರುವಂತಹ ಬ್ರಹ್ಮಾವರದ Ajapura ಕರ್ನಾಟಕ ಸಂಘದ ಈ ಕಾರ್ಯಕ್ರಮ ಇನ್ನೂ ಕೂಡ ಹೀಗೆ ಅಬಾಧಿತವಾಗಿ ಪ್ರತಿ ವರ್ಷ ನಿರಂತರವಾಗಿ ಮುನ್ನಡೆಯಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ಇದನ್ನು ಒಂದು ಡಾಕ್ಯುಮೆಂಟರಿ ಆಗಿಸಿ ಅದನ್ನು ಮುದ್ರಿಸಿ ಜನರಿಗೆ ಹಂಚುತ್ತಾ ಇರುವಂತಹ ನಿಮಗೂ ಕೂಡ ಹೃತ್ಪೂರ್ವಕವಾದಂತಹ ಕೃತಜ್ಞತೆಗಳು.
Okay, thank you. ಇನ್ನೊಂದು, ಆ, ನನ್ನ ಚಾನೆಲ್ ಅಲ್ಲಿ ಆ, ನಿಮ್ಮ ವಿಡಿಯೋನ ಆಲ್ಮೋಸ್ಟ್ ಎಲ್ಲರೂ ಕೂಡ ಮೆಚ್ಕೊಂಡಿದ್ದಾರೆ. ನಿಮ್ಗೂ ಕೂಡ ಲಾಸ್ಟ್ ಟೈಮ್ ಎಲ್ಲ ಮೆಸೇಜ್ ಎಲ್ಲ ಮಾಡಿದ್ದೆ. ಸೊ ನನ್ನ ಚಾನೆಲ್ ಅಲ್ಲಿರುವ ಸಬ್ಸ್ಕ್ರೈಬರ್ಸ್ಗೆ ನಿಮ್ಮ ವಿಡಿಯೋ ನೋಡಿದವರಿಗೆ ಏನಾದ್ರೂ ಒಂದೆರಡು ಮಾತು ಹೇಳ್ತೀರಾ?
ಒಂದು ಕಾರ್ಯಕ್ರಮ ಆದಲ್ಲಿ ಅದರಲ್ಲಿ ನೋಡ್ತಾ ಇರುವ, ಕೇಳ್ತಾ ಇರುವ ಪ್ರೇಕ್ಷಕರಿಗೆ ಮಾತ್ರ ನಾವು ತಲುಪುತ್ತಾ ಇದ್ದೆವು. ಈಗ ಜಗದಗಲ ತಲುಪುವಂತೆ ಕಾರಣರಾದದ್ದು ಈ ಇಂಥ ಮಿತ್ರರಾದ ಅವರ ಹೆಸರು ಒಂದು ವಿಶೇಷ charith abhimanyu ಅವರು, ಅವರಂತೆ ಉತ್ಸಾಹಿಗಳಾದಂಥ ಇನ್ನು ಅನೇಕರು charith abhimanyu ಅವರ ಚಾನೆಲ್ ಮೂಲಕವಾಗಿ ನನ್ನನ್ನು ನೋಡಿ ಆಸ್ವಾದಿಸಿ ಪ್ರೋತ್ಸಾಹಿಸಿದ ಎಲ್ಲ ಕಲಾಭಿಮಾನಿಗಳಿಗೂ ಅವರೆಲ್ಲರ ಮೆಚ್ಚುಗೆ ಕಾರಣರಾದ ಶ್ರೀ charith abhimanyu ಅವರಿಗೂ ಹೃತ್ಪೂರ್ವಕವಾದ ಕೃತಜ್ಞತೆಗಳು.
ಹೌದು. ಅಯ್ಯೋ, ಓಕೆ.
ಧನ್ಯವಾದ.
ಮತ್ತೆ ಇವರಿಗೆ ನಾನು ಮುಖ್ಯವಾಗಿ ಧನ್ಯವಾದ ಹೇಳ್ತೇನೆ, ಯಾಕಂದ್ರೆ ಕಾರ್ಯಕ್ರಮ ಆಗ್ತಾ ಉಂಟಲ್ಲಿ ಕೆಳಗೆ, ಅದ್ರ ಮಧ್ಯೆ ನಾನು ಅವರನ್ನ ಕೇಳಿದಾಗ ಬಂದಿದ್ದಾರೆ. ಪಾಪ, ಖುಷಿ ಆಯ್ತು, ತುಂಬಾ ಖುಷಿ ಆಯ್ತು. ತುಂಬಾ ಧನ್ಯವಾದ, thank you so much.
Thank you sir, thank you, thank you, thank you.
ಕಾರ್ಯಕ್ರಮ ಕೆಳಗೆ ಆಗ್ತಾ ಉಂಟು ಈಗಲೇ ಹೇಳ್ದಾಗೆ. ನನ್ನ ಜೊತೆ ನೋಡಿ ಯಕ್ಷಸಾರಥಿಯ ಸಂಸ್ಥಾಪಕರು sanath acharya ಅವರಿದ್ದಾರೆ.
ಅವಿಸ್ಮರಣೀಯ ಒಂದು ದಿನ, ಎಲ್ಲರೂ ನೋಡಬೇಕಾದ ಕೇಳಬೇಕಾದ thalamaddale. ಆದರೆ ನಾವು ಎಂತ ಮಾಡೋದು, ನಾವು ಮೇಲಿತ್ತಷ್ಟೇ.
ಇವತ್ತಿನ ಅಜಪುರದವರ ಕಾರ್ಯಕ್ರಮದಿಂದಾಗಿ ಅನಿರೀಕ್ಷಿತವಾಗಿ ನಮ್ಗೆ ಶ್ರೀಮಾನ್ sanath acharya ಅವರು ಸಿಕ್ಕಿದ್ದಾರೆ. ಬಹಳ ಒಂದು ಖುಷಿಯ ಸಂಗತಿ. ನಾವು ಜೀವನದಲ್ಲಿ ಇಂಥದ್ದೊಂದು ಭಾಗ್ಯ ಸಿಗ್ತದಂತ ನಾವು ಅನ್ಕೊಂಡಿರ್ಲಿಲ್ಲ. ಇದೊಂದು ಕಾರ್ಯಕ್ರಮ ಇರೋದ್ರಿಂದಾಗಿ ನಮ್ಗೆ ಸಿಗುವಂತಾಯ್ತು. ಆ, ajapura ಸಂಘದವರಿಗೆ ಈ ಮೂಲಕ ಒಂದು ಧನ್ಯವಾದವನ್ನು ಹೇಳ್ತಾ ಇದ್ದೇನೆ.
Flashback.
ಅಲ್ಲಲ್ಲ, ನೀವು ಹೇಳಿ ನೀವು.
ಎಂತಂತ ಹೇಳೋದು,
ಅದೇ ಈ ದಿನದಿಂದ ಒಂದು ಎಲ್ಲರೂ ಒಂದು ಸ್ನೇಹಿತ ಎಂತ ಹೇಳುದು, ಅದು ಎಂತಲ್ಲ, ಎಲ್ಲರೂ ಒಂದು ಮೀಟ್ ಆಗೋ ಚಾನ್ಸ್ ಸಿಕ್ತು.
ಈಗ ನನ್ನ ಜೊತೆ ಶಶಾಂಕ್ ಪಟೇಲ್ರು ಇದ್ದಾರೆ. ಖ್ಯಾತ ಹವ್ಯಾಸಿ ಕಲಾವಿದರು, ಹವ್ಯಾಸಿ ಯಕ್ಷಗಾನ ಕಲಾವಿದರು, ಹಾಗೆ ಉಪನ್ಯಾಸಕರು ಕೂಡ ಭಂಡಾರ್ಕರ್ಸ್ ಕಾಲೇಜಿನಲ್ಲಿ. ಕರೆಕ್ಟ್ ಅಲ್ಲ?
ಹೌದು,
ಕರೆಕ್ಟ್.
Flashback.
Patil ಅಲ್ಲ, ನಾನು ಪಟೇಲ್.
ಪಟೇಲ್. ಓಕೆ, ಇವತ್ತು ಇವರು ಕೂಡ ajapura ಸಂಘದ ಸದಸ್ಯರೇ. ಸೊ ಇವ್ರ ಹತ್ರ ಒಂದು ಜಸ್ಟ್ ಒಂದೆರಡು ಮಾತು ಕೇಳುವ ಅಂತ ಹೇಳಿ ಶಶಾಂಕಣ್ಣ.
ಆ, ಇವತ್ತಿನ ಈ ಕಾರ್ಯಕ್ರಮ ಏನಿದೆ ಅಲ್ಲ, ಅದ್ಭುತವಾದ ಕಾರ್ಯಕ್ರಮ. ಯಾಕೆಂದ್ರೆ ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿಯಲ್ಲಿ ಸ್ಥಾಪನೆಗೊಂಡಂತಹ ಸಂಘ ಇದು. Ajapura ಕರ್ನಾಟಕ ಸಂಘ ಅಂತ ಹೇಳಿ ಅವಾಗ ಸ್ಥಾಪನೆ ಆಗಿತ್ತಂತೆ. ನಾವೆಲ್ಲ ಹುಟ್ಟೇ ಇರಲಿಲ್ಲ, ಆಯ್ತಾ.
ಕರೆಕ್ಟ್.
ಇದಕ್ಕೆ ಮೂಲಭೂತವಾಗಿ ದಿವಂಗತ ಹಂದಾಡಿ ಸುಬ್ಬಣ್ಣ ಭಟ್ರ ಕೊಡುಗೆಯೇ ಅಪಾರವಾಗಿರೋದ್ರಿಂದಾಗಿ ಇವತ್ತಿಗೂ ಕೂಡ ಸುಬ್ಬಣ್ಣ ಭಟ್ರ ಸಂಸ್ಮರಣೆ ಅಂತ ಹೇಳಿ ಒಂದು ಪ್ರಶಸ್ತಿ, ದತ್ತಿ ಪ್ರಶಸ್ತಿಯನ್ನು ಯೋಗ್ಯ ಕಲಾವಿದರಿಗೆ ಕೊಟ್ಟು ಆಮೇಲೆ ಒಂದು thalamaddale ಕಾರ್ಯಕ್ರಮವನ್ನ ಈ ಮಳೆಗಾಲದ ಹೊತ್ತಲ್ಲಿ ಮಾಡುವಂತ ಪರಿಪಾಠ ಬೆಳ್ಕೊಂಡು ಬಂದಿದೆ. ಸೊ ಅನೇಕ ಕಲಾವಿದರಿಗೆ ಸನ್ಮಾನ ಆಗಿದೆ, ಮತ್ತೆ ಅನೇಕ ಘಟಾನುಘಟಿ ಅರ್ಥಧಾರಿಗಳೆಲ್ಲರೂ ಕೂಡ ಇಲ್ಲಿ ಬಂದು ತಮ್ಮ ಪ್ರತಿಭೆಯನ್ನ, ಕೌಶಲ್ಯಗಳನ್ನು ತೋರಿಸ್ಕೊಂಡಿದ್ದಾರೆ. ಹಾಗೆ ಈ ಸಲವೂ ಕೂಡ ಅಷ್ಟೇ gurudakshine ಅನ್ನುವಂತ ಯಕ್ಷಗಾನ thalamaddale ಕಾರ್ಯಕ್ರಮ ನಡೀತಾ ಇದೆ. ಏಕಲವ್ಯ ಹಾಗೂ ದ್ರುಪದನ ಕಥೆಯನ್ನ ಇಟ್ಕೊಂಡು ನಡೀತಾ ಇದೆ. ನಾನು ಕೂಡ ಒಂದು ಚಿಕ್ಕ ಪಾತ್ರವನ್ನ ಮಾಡ್ತಾ ಇದ್ದೇನೆ. ಕಡೆಯದಾಗಿ ಕೌರವನ ಪಾತ್ರದಲ್ಲಿ ನಾನು ಒಂದು ಎರಡು ಅರ್ಥ ಹೇಳಿ ಬರ್ತೇನೆ.
ವಿಜೃಂಭಿಸಲಿದ್ದಾರೆ.
ಅದು ವಿಜೃಂಭಣೆಗೆ ಅಂತ ಇಲ್ಲ ಇದರಲ್ಲಿ ಕೌರವ.
ಇದರಲ್ಲಿ ಕೌರವ ವಿಜೃಂಭಿಸ್ಲಿಕ್ಕಿಲ್ಲ ಒಂದೆರಡು
ಅಲ್ಲ, ನೀವು ಸಣ್ಣದನ್ನು ದೊಡ್ಡದು ಮಾಡ್ತೀರಿ ಹಾಗೆ.
ಆಯ್ತಾ.
ಹಾ
ಹಾಗೆ ಅಂತೂ ಈ ಕಾರ್ಯಕ್ರಮ ತುಂಬಾ ಸಂತೋಷ ಹಾಗೂ ಸಮಾಧಾನ ಕೊಡುವಂತ ಕಾರ್ಯಕ್ರಮ. ನನಗೆ ಈ Ajapura ಸಂಘದ ಬಗ್ಗೆ ಒಂದು ವಿಶೇಷ ಅಭಿಮಾನ ಯಾಕೆ ಕೇಳಿದ್ರೆ, ನಾನು ನಿಮಗೆ ಗೊತ್ತಿರುವ ಹಾಗೆ ಮೂಲಭೂತವಾಗಿ ನಾನು ಸಾಗರದ ಕಡೆ ಪೊರಪ್ಪೆ ಮನೆಯವನು. ಬಟ್ ಈ ಕಡೆಯಲ್ಲಿ ನಾನು ಯಕ್ಷಗಾನ ಹೆಜ್ಜೆಗಳನ್ನ ಕಲ್ತಿದ್ದಿದ್ರು, ಅಲ್ಲಲ್ಲಿ ಅವಾಗ ಅವಾಗ ಸಣ್ಣ ಪುಟ್ಟ ವೇಷ ಮಾಡ್ಕೊಂಡಿದ್ರು ಕೂಡ ನನಗೆ ಈ ಬ್ರಹ್ಮಾವರ ವಲಯದಲ್ಲಿ ಅಧಿಕೃತವಾಗಿ ಒಂದು ವೇಷಧಾರಿಯನ್ನಾಗಿ ಮಾಡಿದ್ದು Ajapura ಸಂಘ, Ajapura yakshagana sangha. ಯಾಕಂದ್ರೆ ನಾನು ತೆರೆಮರೆಯಲ್ಲಿ ಇದ್ದಂತ ಸಂದರ್ಭದಲ್ಲಿ ನನ್ನ ಮಿತ್ರರೆಲ್ಲರೂ ಇದನ್ನ ಪ್ರಾರಂಭ ಮಾಡಿದಾಗ ನನ್ನನ್ನೇ ಕೇಂದ್ರೀಕರಿಸಿಕೊಂಡು ಪ್ರಸಂಗಗಳಲ್ಲಿ ಕೇಂದ್ರ ವೇಷಗಳನ್ನ ನನಗೆ ಕೊಡ್ತಾ ನನ್ನನ್ನ ಪಳಗಿಸಿದ್ರು.
ಮಾಡಿ.
ಇಲ್ಲಿ ಇಲ್ಲಿ ಯಾರು ಕೃಷ್ಣಸ್ವಾಮಿ ಜೋಶಿಗಳಾಗಿರ್ಬೋದು, ಅಥವಾ ಗುರುಗಳಾದಂತಹ ಪದ್ಮನಾಭ ಗಾಣಿಗರಾಗಿರ್ಬೋದು, ಅಥವಾ ಗುರುಗಳಾದಂತಹ ಬಿರ್ತಿ ಬಾಲಣ್ಣವರಾಗಿರ್ಬೋದು, ಅಥವಾ ನನ್ನ ಆಪ್ತ ಮಿತ್ರ ಗಣೇಶ್ ಹಂದಾಡಿ ಸೊ ಅವನಾಗಿರ್ಬೋದು, ಪ್ರತೀಶ್ ಗುರುಗಳಾಗಿರ್ಬೋದು, ಹೀಗೆ ಹೆಸರು ಹೇಳ್ತಾ ಹೋದ್ರೆ ತುಂಬಾ ಮಂದಿಗಳು ಸಿಗ್ತಾ ಹೋಗ್ತಾರೆ.
ಹ್ಮ್
ಅವರೆಲ್ಲರೂ ಕೂಡ ನನ್ನನ್ನ ಒಂದು ಮಟ್ಟದಲ್ಲಿ ಬೆಳೆಸಿದ್ದಾರೆ ಅಂತ ಹೇಳಿದ್ರೆ ನಾನು ಖಂಡಿತ ಇದು ತಪ್ಪಲ್ಲ. ಯಾಕೆಂದ್ರೆ ಅಷ್ಟರ ನಂತರ ಅದ್ರ ನಂತರ ಇಲ್ಲಿ Ajapura ಸಂಘದಲ್ಲಿ ನಾನು ವೇಷ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ ಮೇಲೆ ನಾನು ಅನೇಕ ಈ ಬೇರೆ ಬೇರೆ ಕಡೆಗೆ ವೇಷ ಮಾಡದ ಒಂದು ಧೈರ್ಯವೂ ಬಂತು ಮತ್ತು ಒಂದು ಉತ್ಸಾಹವೂ ಬಂತು ಮತ್ತು ಎಲ್ಲರೂ ಕೂಡ ಹುರಿದುಂಬಿಸಿ ನನ್ನನ್ನು ಇವತ್ತೊಂದು ಮಟ್ಟಕ್ಕೆ, ಒಂದು ಸಣ್ಣ ಮಟ್ಟಕ್ಕೆ ಒಂದು ವೇಷ ಮಾಡ್ತೇನೆ ಅಥವಾ ಒಂದು ಯಾವ ಪ್ರಸಂಗದಲ್ಲಿ ಯಾವ ವೇಷ ಕೊಟ್ಟರು ಒಂದು ನಿಭಾಯಿಸುವಷ್ಟಾದ್ರೂ ಒಂದು ಸಣ್ಣ ಸಾಮರ್ಥ್ಯ ಬಂದಿದೆ ಅಂತ ಗ್ರಹಿಕೆ ಆದ್ರೆ ಅದು ಬೇಸ್ಮೆಂಟ್ ಇಲ್ಲಿಂದ ಅಂತ ಹೇಳಿ.
ಇದ್ರೆ ಹಾ
ಈಗ ನನಗೆ ಮೂಲಭೂತವಾಗಿ ನಮ್ಮ ಮನೆ ಏನು ಯಕ್ಷಗಾನ ಸಂಸ್ಕಾರ ಇರುವಂತದ್ದು, ಸಾಕೇತ್ ಕಲಾವಿದರು ಇದೆಲ್ಲದೂ ಹೌದು.
ಭಯಂಕರ. ಹಾ
ಬಟ್ ಸರಿಯಾದ ಒಂದು ವೇದಿಕೆ ನನಗೆ ಸಿಕ್ಕಿದ್ದು ಅಂದ್ರೆ ಬಾವಿ ಒಳಗಣ ಕಪ್ಪೆ ಆಗದೆ ಹೊರಗಡೆ ಬರ್ಲಿಕ್ಕೆ ನನಗೆ ಅನುಕೂಲ ಮಾಡಿಕೊಟ್ಟದ್ದು ಈ Ajapura ಸಂಘ. ಹಾಗಾಗಿ ನಾನು ಯಾವತ್ತೂ ಈ Ajapura yakshagana ಸಂಘಕ್ಕೆ ಚಿರಋಣಿಯಾಗಿರ್ತೇನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ನಾನು ಎಷ್ಟರ ಮಟ್ಟಿಗೆ Ajapura ಸಂಘಕ್ಕೆ ಋಣಿ ಅಂತಂದ್ರೆ, ಈಗಿನ ಈ ಯಕ್ಷಗಾನ ಪ್ರದರ್ಶನಗಳ ಕಾಲಘಟ್ಟದಲ್ಲಿ ಅಂದ್ರೆ ಒಂದು ರೀತಿಯ ಬಿಸ್ನೆಸ್ ಆಗಿರುವಂತಹ ಈ ಸಂದರ್ಭದಲ್ಲಿ, ಅಂದ್ರೆ ಆ ಈಗ ವೇಷ ಗೆಜ್ಜೆ ಕಟ್ಟಿದ್ರೆ ಪೇಮೆಂಟಿನ ಸುದ್ದಿ ಅಲ್ವಾ, ಹಂಗಿರ್ಬೇಕಾದ್ರೆ ನಾನು ಯಾವತ್ತೂ ಪ್ರಾಮಿಸ್ ಮಾಡಿದಂಥ ವಿಷಯ ಸದಸ್ಯರ, ಇಲ್ಲಿಯ ಸದಸ್ಯರಿಗಾಗ್ಲಿ ಅಥವಾ ನನಗೆ ನಾನೇ ಒಂದು ತೀರ್ಮಾನ, ಅಂದ್ರೆ ನನ್ನ ಮನಸ್ಸಿಗೆ ಒಂದು ಪ್ರಾಮಿಸ್ ಮಾಡ್ಕೊಂಡಂತ ವಿಷಯ, ಸಾಕೇತ್ ಕಲಾವಿದರು ನಮ್ಮ ಮನೆಯ ಮೇಳ, ಸಾಕೇತ್ ಕಲಾವಿದರು ತಂಡ ಹೇಗೋ ಅದೇ ತರ Ajapura yakshagana sangha ನಂಗೆ.
ಹಾ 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 ಹಾ
ನಮ್ಮ ಸಾಕೇತ್ ಕಲಾವಿದರು ಯಾವತ್ತು ನನಗೆ ಮಾತೃ ಸಂಸ್ಥೆ ಆದ್ರೆ Ajapura ಸಂಘ ನನಗೆ ಪಿತೃ ಸಂಸ್ಥೆ ಅಂತ ಹೇಳ್ತೇನೆ ನಾನು. ಆ ಥರ ಶಬ್ದ ಇಲ್ಲ,
ಓಕೆ, ಇರ್ಲಿ, ನೀವು ಹೇಳಿದ್ರಲ್ಲ.
ನಾನ್ ನಾನು ಹೇಳಿದ್ದಿದೆ, ಆ ಥರ ಹೇಳಿದ್ದಿದೆ, ಅದನ್ನ ಹೇಳ್ಕೊಂಡು ನಾವೆಲ್ಲ ಹಾಸ್ಯ ಮಾಡ್ಕೊಂಡು ನಗಾಡ್ತಾ ಇರ್ತೇವೆ ಅವಾಗ ಅವಾಗ.
ಹಾ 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 ಇರ್ಲಿ, ಅಡ್ಡಿಲ್ಲ. ಹಾ ಹಾ ಹಾ
ನಾನು ಯಾಕೆ ಇದನ್ನ ಹೇಳಿದೆ ಅಂದ್ರೆ, ನಾನು ಇವತ್ತಿಗೂ ಕೂಡ ಯಾವತ್ತಿಗೂ ಕೂಡ Ajapura ಸಂಘದಲ್ಲಿ ಯಾವತ್ತೇ ವೇಷ ಮಾಡಿದ್ರು ಕೂಡ ನಾನು ಪೇಮೆಂಟ್ ಅನ್ನುವಂಥ ವಿಷಯ ಇಲ್ವೇ ಇಲ್ಲ. ನನ್ನ ಸೇವೆ ಅಜ Ajapura yakshagana ಸಂಘಕ್ಕೆ ನನ್ನ ಸೇವೆ, ಯಾಕಂದ್ರೆ ನನ್ನನ್ನೊಂದು ಪರಿಚಯಿಸಿದಂಥ ಸಂಘ ಅದು.
ಕರೆಕ್ಟ್.
ಹಾಗಾಗಿ ಒಂದು ಆ ಅಭಿಮಾನದಲ್ಲಿ ನಾನು Ajapura ಸಹ ಯಕ್ಷಗಾನ ಸಂಘದಲ್ಲಿ ಸಕ್ರಿಯವಾಗಿ ಇದ್ದೇನೆ ಅಂತ ಹೇಳೋದಕ್ಕೆ ಹೆಮ್ಮೆ ಆಗ್ತದೆ. ಮತ್ತೆ ಈ ಕಾರ್ಯಕ್ರಮ ಯಾವತ್ತೂ ನಡೀತಾ ಇರಬೇಕು, ವರ್ಷಂಪ್ರತಿ ಈ ಕಾರ್ಯಕ್ರಮ ನಡೀತಾ ಇರಬೇಕು. ಅನೇಕ ಯಕ್ಷಗಾನ ಬಂಧು ಮಿತ್ರರು ಇದಕ್ಕೆ ಬಂದು ಪಾಲ್ಗೊಳ್ಬೇಕು. ಮತ್ತೆ ಈ charith abhimanyu ಅಂತವರು ಬರಬೇಕು. ಯಾಕಂದ್ರೆ ಈ Ajapura ಸಂಘಕ್ಕೆ ಇದೊಂದು ಹೊಸ ವಿಷಯ, ಯಾವುದು ಈ ಬ್ಲಾಗ್ ಮಾಡುವಂಥದ್ದು ಹೊಸ ವಿಷಯ, ಫಸ್ಟ್ ಟೈಮ್.
ಅಲ್ವಾ? ಕರೆಕ್ಟ್ ಕರೆಕ್ಟ್.
ಮೋಸ್ಟ್ಲಿ ಸಾವಿರದ ಒಂಬೈನೂರ ಐವತ್ತಾರನೇ ಇಸ್ವಿಯಿಂದ ಇದು ಫಸ್ಟ್
ಆ ಒಂದು ಬರ್ದಿಡ್ಬೇಕೀಗ Ajapura ಸಂಘದ ಪುಸ್ತಕದಲ್ಲಿ.
ಒಂದು ಮೈಲಿಗಲ್ಲು, ಒಂದು ಮೈಲಿಗಲ್ಲು ಇದು.
ಓಕೆ.
ಹಾಗಾಗಿ ಈ ಈ charith abhimanyu ಮಿತ್ರ ಈ ಹೋದಲ್ಲೆಲ್ಲ ಹೀಗೆ ಬ್ಲಾಗ್ ಮಾಡಿಕೊಂಡು ಅನೇಕ ಜನರನ್ನ ಪರಿಚಯ ಮಾಡ್ತಾ ತುಂಬಾ ತಮಾಷೆಯಾಗಿ, ಯಾಕಂದ್ರೆ ನಂಗೆ ಇನ್ನೂ ನೆನಪಿದೆ ನಮ್ಮ ಪ್ರಸಾದ್ ಮೊಗೆಬೆಟ್ಟು ಅವರ ಇಪ್ಪತ್ತೈದನೇ ವರ್ಷದ ಕಾರ್ಯಕ್ರಮದ ಸಂದರ್ಭದಲ್ಲಿ ನನ್ನನ್ನೊಂಥರ ವರ್ಲ್ಡ್ ಫೇಮಸ್ ಮಾಡ್ಬಿಟ್ಟಿದ್ರು.
ಮೊಗಬೆಟ್ಟವರ ಕಾರ್ಯಕ್ರಮ.
ಯಕ್ಷಗಾನ ಪ್ರಪಂಚದಲ್ಲಿ ವರ್ಲ್ಡ್ ಫೇಮಸ್ ಮಾಡಿದ್ದು ಇವರೇ, ಆ ಉಡುಪಿಯ ಕಂಡಿ ಕಂಡಿರ ಚಾನಲ್ ಅಲ್ಲಿ.
ಹೌದು, ಉಡುಪಿಯ ಕಂಡಿರ ಚಾನಲ್ ಅವರು ಬಂದಿದ್ರು.
ಯಾಕಂದ್ರೆ ಎಷ್ಟೋ ಜನ ಕೇಳೋರು, ಪರಿಚಯ ಇಲ್ದಿದ್ದವ್ರನ್ನ ನಮ್ಮ ಹತ್ರ ಕೇಳೋರು, ಸರ್ ಅವತ್ತು ನೀವು ಮಾತಾಡಿದ್ದು ನೀವೇ ಅಲ್ವಾ, ಇದು ಮೊಗೆಬೆಟ್ಟವ್ರ ಕಾರ್ಯಕ್ರಮದಲ್ಲಿ ಮಾತಾಡಿದ್ದು ನೀವೇ ಅಲ್ವಾ ಉಡುಪಿಯ ಕಂಡಿಯ ಕಂಡೀರ ಚಾನಲ್ ಅಲ್ಲಿ.
ಓ ಓಕೆ ಓಕೆ.
ಎಲ್ಲೆಲ್ಲಿ ಅವರೆಲ್ಲ, ಹೊನ್ನಾವರದವರು, ಶಿರ್ಸಿಯವರು, ಉಡುಪಿಯವರು, ಮಂಗಳೂರಿನವರು, ಎಷ್ಟೆಷ್ಟು ಜನ ಎಲ್ಲ ಕೇಳುವರು ನನ್ನ ಹತ್ರ.
ತುಂಬಾ ವೈರಲ್ ಆಗಿತ್ತು ಅದು.
ಹೌದು, ಒಂಥರ ಬಹಳ ಹೆಮ್ಮೆ ನನಗೆ, ಗರ್ವ. ಏ ನಾನೊಂದು ಭಯಂಕರ ಜನ ಅದೇ.
ಮಂಜುನಾಥ್ ಕಾಮತ್ ಅವರು ನನ್ಗೆ ಇವ್ರ ಹತ್ರ ಇವತ್ತು ಮಾತಾಡೋಗ್ಲು ನಂಗೆ ಮಂಜುನಾಥ್ ಕಾಮತ್ ಅವ್ರು ನೆನಪಾದ್ರು. ಯಾಕಂದ್ರೆ ಲಾಸ್ಟ್ ಟೈಮ್ ನಾನು ಕೂಡ ಆಕ್ಚುಲಿ ವಿಡಿಯೋ ಮಾಡಿದ್ದೇನೆ, ಇನ್ನೂ ಅಪ್ಲೋಡ್ ಮಾಡ್ಲಿಲ್ಲ ನನ್ ಕಡೆಯಿಂದ. ಯಾಕಂದ್ರೆ ನಾನು ಅವತ್ತೇ ಹೇಳಿದ್ದೆ, ಇವತ್ತು ನಂದ್ರಲ್ಲಿ ಬೇಗ ಅಪ್ಲೋಡ್ ಆಗುದಿಲ್ಲ, ಮಂಜುನಾಥ್ ಕಾಮತ್ ಅವರು ಇವತ್ತೇ ಹಾಕ್ತಾರೆ ಇದ್ರಲ್ಲಿ ನೋಡಿ ಅಂತ ಹೇಳಿದ್ದೆ.
ಅದೇ
ಹಾಗೆ ಆಯ್ತು.
ಆಯ್ತು. ಹಾಗೆ ಇವರ ಕೈ ಕಸರತ್ತು ಬಹಳ ಉಂಟು ಆಯ್ತಾ. ಹಾಗೆ ಸೊ ಹಂಗಾಗಿ ಇಂಥ ಕಾರ್ಯಕ್ರಮಗಳು ಅಲ್ಲಲ್ಲಿ ಆವಾಗವಾಗ ಆಗ್ತಾ ಇರ್ಲಿ. ಆ ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಬಾಳ್ಗೆ
Thank you so much. Okay, Yakshaganam Vishwaganam.
ಅಷ್ಟೇ.
Thank you so much. ತಮ್ಮ ಅಭಿಪ್ರಾಯ ಅನಿಸಿಕೆಯನ್ನ ಇಷ್ಟು ವಿವರವಾಗಿ ಹೇಳಿದ್ದೀರಿ. ತುಂಬ ಹೃದಯದ ಧನ್ಯವಾದಗಳು ಶಶಾಂಕಣ್ಣ. ಈಗ ಅವರು ಗೌರವ ಮಾಡ್ಲಿಕ್ಕೆ ರೆಡಿ ಆಗ್ಬೇಕು, ಗದೆ ಹಿಡ್ಕೊಂಡು ಹೋಗ್ಬೇಕು.
ಎಸ್, ಓಕೆ. ಹಾ, ಈ ಕತೆ ಹಿಡ್ಕೊಂಡು ಹೋಗ್ಬೇಕೀಗ.
ಆ ಇವತ್ತಿನ ಕಾರ್ಯಕ್ರಮದಿಂದ ನಮ್ಗೆಲ್ಲ ಒಂದು ಮೀಟ್ ಆಗುವಾಗೆ ಆಯ್ತಂತ sanath acharya ಅವರು ಬಹಳ ಖುಷಿಯಲ್ಲಿ ಇವತ್ತು ರವೆ ಉಂಡೆ ತಿಂತಿದ್ದಾರೆ. ನಾನು ಮೊದಲೇ ನೋಡುದು ಬಿಟ್ಟು ಇಲ್ಲಿ ರವೆ ಉಂಡೆ ತಿನ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ. Ajapura ಸಂಘದವರು ದಯವಿಟ್ಟು ಇದನ್ನು ಗಮನಿಸಿ, ನೆಕ್ಸ್ಟ್ ಇವರಿಗೆ ಮೇಲೆ ಬರ್ಲಿಕ್ಕೆ ಬಿಡಬೇಡಿ ಅಂತ. ಇಲ್ಲಿಗೆ ನನ್ನ ಇವತ್ತಿನ vlog ಅನ್ನ ಮುಗಿಸ್ತಾ ಇದ್ದೀನಿ. ಮುಖ್ಯವಾಗಿ ರಂಗಭಟ್ರ ಹತ್ರ ಮಾತಾಡ್ಲಿಕ್ಕೆ ಆಗ್ತದಂತ ನಾನು ಅನ್ಕೊಂಡೇ ಇರ್ಲಿಲ್ಲ, ಆದ್ರೂ ಕೂಡ ಒಂದು ಮಾತಾಡ್ಲಿಕ್ಕೆ ಆಯ್ತು. ಸರಿ, ಈ vlog ನೋಡಿದವರಿಗೆ ಎಲ್ರಿಗೂ ಕೂಡ ಧನ್ಯವಾದ. ಏನಾದ್ರೂ ಫೀಡ್ಬ್ಯಾಕ್ ಇದ್ರೆ ಹೇಳಿ, ನಿಮ್ಮ ನಿರೀಕ್ಷೆ ಇದ್ರೆ ಅದನ್ನು ಕೂಡ ಇದರಲ್ಲಿ ವ್ಯಕ್ತಪಡಿಸಿ ಅಂತ ಹೇಳ್ತಾ, ವಿಡಿಯೋ ನೋಡಿದಂತಹ ಎಲ್ರಿಗೂ ಕೂಡ ಹೃತ್ಪೂರ್ವಕ ಮನದಾಳದ ಧನ್ಯವಾದಗಳು.
ಎಲ್ಲರೂ ಇವರ ವಿಡಿಯೋಸ್ ಅನ್ನ ನೋಡಿ ಎಂಜಾಯ್ ಮಾಡಿ, subscribe ಮಾಡಿ.
ಓಕೆ, ಯಪ್ಪ ದೊಡ್ಡ ಮಾತು. Thank you so much ಅಣ್ಣ. Thank you, bye bye ಎಲ್ರಿಗೂ ಶುಭರಾತ್ರಿ.
ಧನ್ಯವಾದ.